ಮಾಜಿ ಸಚಿವ ಕೆಎಸ್ ಈಶ್ವರಪ್ಪನವರು shivamogga ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸ್ತಾ ಇರೋದ್ರ ಬಗ್ಗೆ ಸಂಸದ ರಾಘವೇಂದ್ರ ಪ್ರತಿಕ್ರಿಯೆ ನೀಡಲು ನಿರಾಕರಿಸಿದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ಪ್ರಧಾನಿ ಮೋದಿ ಕಾರ್ಯಕ್ರಮದ ಸಿದ್ಧತೆ ವೀಕ್ಷಣೆ ಮಾಡಲು ಬಂದ ವೇಳೆ ಮೋದಿ ಕಾರ್ಯಕ್ರಮದ ಕಾರಣ ಆ ಬಗ್ಗೆ ಮಾತನಾಡೋಲ್ಲ, ಅವರ ಆಗಮನವಿಕೆ ಆಗಮನವಿಕೆಯೇ ಸಿದ್ಧತೆಯ ಬಗ್ಗೆ ಗಮನ ಹರಿಸಲಾಗುವುದು ಎಂದರು.
ಅವರಿದ್ದಾರೆ. ವಿಧಾನ ರಘುಪತಿ ಭಟ್ ಅವರು ಈ ಒಂದು ಲೋಕಸಭಾ ಚುನಾವಣೆಯ shivamogga ಕ್ಷೇತ್ರದ ಜವಾಬ್ದಾರಿಯನ್ನು ಉಳಿದಂತ ಎಲ್ಲ
ಒನ್ ಅವರಲ್ಲಿ
ನಿರೂಪಣೆ ಅಂತ ಆಯ್ತಲ್ಲ ಸರ್, ಸ್ವಾಗತ ನೋಡ್ತಾರೆ ಸರ್.
ಬಿಜೆಪಿ ಪ್ರಮುಖರು ಕೂಡ ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ.
ಅವ್ರ ತಲೆ ಸ್ವಾಗತ ಭಾಷಣ.
ತಮ್ಮನ್ನು ಉದ್ದೇಶಿಸಿ ಬಿ ವೈ
ಮುಂದೆ ಬನ್ನಿ ಸರ್,
ಕುಮಾರಣ್ಣ ಮುಂದೆ ಎತ್ತವ ಸರ್, ಪ್ಲೀಸ್ ಮುಂದೆ.
ಮುಂದೆ ಬನ್ನಿ ಸರ್.
ಓ, ಇಲ್ಲಿ ಕವರ್ ಆಗಲ್ಲ ಅಂತ.
ಕುಮಾರಣ್ಣ ನೀ ಎಲ್ಲಿ ಕೂತ್ಕೋ, ನಮ್ಮಿಬ್ಬರ ಮಧ್ಯೆ ಕಾಣ್ತೀನಿ. ಇಲ್ಲಿ ಇಲ್ಲಿ ಬನ್ನಿ ಅಶೋಕಣ್ಣ, ಇಲ್ಲಿ ಬಾ. ತಾವೇ ಈ ಕಡೆ ಬಂದ್ಬಿಡಿ. ನೀನು ಸೈಲೆನ್ಸರ್ ಹಾಕ್ಸ್ಕೊಂಡೆ ನನಗೆ ಗೊತ್ತಾಯ್ತು.
ಆತ್ಮೀಯರೇ, ಈ ಒಂದು ಸುದ್ದಿಗೋಷ್ಠಿಯಲ್ಲಿ shivamogga ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಟಿ ಡಿ ಮೇಘರಾಜ್ ಅವರು ಉಪಸ್ಥಿತರಿದ್ದಾರೆ. ಮಾನ್ಯ ಲೋಕಸಭಾ ಸದಸ್ಯರಾಗಿರುವಂತಹ ಬಿ ವೈ ರಾಘವೇಂದ್ರ ಅವರು ಉಪಸ್ಥಿತರಿದ್ದಾರೆ ಹಾಗೂ ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾಗಿರುವಂತಹ ಹರತಾಳ ಹಾಲಪ್ಪನವರಿದ್ದಾರೆ. shivamogga ನಗರದ ಶಾಸಕರಾಗಿರುವಂತಹ ಪ್ರಭಾರಿಯಾಗಿರ್ತಾರೆ ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂತಹ ಶ್ರೀಯುತ ರುದ್ರೇಗೌಡರಿದ್ದಾರೆ.
ಹೌದು ಸರ್. ಮೆರವಣಿಗೆ ಶುರು ಆಗೋದ್ರೊಳಗೇನೆ ನಮ್ಮವ್ರ ಭಾಷಣಗಳು ಮುಗಿದಿರ್ಬೇಕು.
ಇನ್ನೋರ್ವ ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂತಹ ಅರುಣ್ ಅವರಿದ್ದಾರೆ ಹಾಗೂ.
ನಾವು ಒಂದು ಮೂವತ್ತಲ್ಲಿ ಶುರು ಮಾಡ್ಬಿಡೋಣ.
ಮಾರ್ಚ್ ಹದಿನೆಂಟರಂದು shivamogga ಕ್ಕೆ ಪ್ರಧಾನಿ ಮೋದಿ ಆಗಮಿಸಲಿದ್ದಾರೆ. shivamogga ದ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಸಮಾವೇಶವನ್ನ ಬಿಜೆಪಿ ಸಿದ್ಧ ಮಾಡಿಕೊಂಡಿದೆ. ಅದಕ್ಕೆ ಬೇಕಾಗಿರುವಂತಹ ಸಿದ್ಧತೆಗಳು, ಯಾವ ರೀತಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಬೇಕು ಅನ್ನೋದರ ಕುರಿತಾಗಿ ಚರ್ಚೆ ಮಾಡೋದಕ್ಕೆ, ಅದನ್ನ ಪರಿಶೀಲನೆ ನಡೆಸೋದಕ್ಕೆ ಸಂಸದ ಬಿ ವೈ ರಾಘವೇಂದ್ರ ಅವರು ಇವತ್ತು ಫ್ರೀಡಂ ಪಾರ್ಕ್ಗೆ ಆಗಮಿಸಿದ್ರು. ಆಗಮಿಸಿದಂತಹ ಸಂದರ್ಭದಲ್ಲಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪನವರು shivamogga ಲೋಕಸಭಾ ಕ್ಷೇತ್ರದಿಂದ ತಮ್ಮ ಎದುರಾಳಿಯಾಗಿ ಅಖಾಡಕ್ಕೆ ಇಳಿದಿದ್ದಾರೆ. ಈ ಬಗ್ಗೆ ತಾವೇನ್ ಹೇಳ್ತೀರಾ ಅಂತ ಕೇಳಿದಾಗ ಇದಕ್ಕೆ ಪ್ರತಿಕ್ರಿಯೆಯನ್ನ ನೀಡೋದಕ್ಕೆ ಸಂಸದ ಬಿ ವೈ ರಾಘವೇಂದ್ರ ಅವರು ನಿರಾಕರಿಸಿದ್ದಾರೆ. ನಾನು ಆ ಬಗ್ಗೆ ಮಾತಾಡೋಲ್ಲ, ಇಲ್ಲಿಗೆ ಬಂದಿರೋದು ಪ್ರಧಾನಿ ಮೋದಿ ಅವರು ಬರ್ತಾರೆ, ಅದಕ್ಕೆ ಯಾವ ರೀತಿ ಸಿದ್ಧತೆಯನ್ನ ಮಾಡ್ಕೊಳ್ಬೇಕು ಆ ಕುರಿತಾಗಿ ಮಾತ್ರ ನಾವು ಚರ್ಚೆಯನ್ನ ಮಾಡ್ತೀವಿ, ಆ ಕುರಿತಾಗಿ ಮಾತ್ರ ಮಾತಾಡ್ತೀನಿ, ಅದ್ಬಿಟ್ಟು ಬೇರೆ ವಿಚಾರಗಳ ಬಗ್ಗೆ ಮಾತನಾಡೋಲ್ಲ ಅಂತ ಸಂಸದ ಬಿ ವೈ ರಾಘವೇಂದ್ರನವರು ಹೇಳಿದ್ರು.